ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಇದೇ ತಿಂಗಳು 14ನೇ ತಾರೀಕು ಹೋಳಿ ಹಬ್ಬದ ದಿನವೇ ಮೀನರಾಶಿಗೆ ಸೂರ್ಯನ ಸಂಚಾರ ಆಗಿರುತ್ತೆ. ಇದರಿಂದಾಗಿ ಕೆಲವು ರಾಶಿ ಲಗ್ನದವರಿಗೆ 2 ಪಟ್ಟು ಹೆಚ್ಚು ಧನಲಾಭ ಮತ್ತು ಅದೃಷ್ಟ ಒಲಿಯುತ್ತೆ ಅಂತೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿರ್ತಾರೆ. ಅದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೂರ್ಯ ಪ್ರತಿ ತಿಂಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬದಲಾವಣೆ ಆಗ್ತಾ ಇರ್ತಾನೆ. ಇದೇ ತಿಂಗಳು 14ನೇ ತಾರೀಕು ಹೋಳಿ ಹಬ್ಬದ ದಿನವೇ ಮೀನರಾಶಿಗೆ ಸೂರ್ಯನ ಪ್ರವೇಶ ಆಗಿರುತ್ತೆ. ಇದರಿಂದಾಗಿ ಕೆಲವು ರಾಶಿ ಲಗ್ನದವರ ಅದೃಷ್ಟ ಮತ್ತು ಭಾಗ್ಯದ ಬಾಗಿಲು ತೆರೆಯಲಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಲಗ್ನಗಳು ಯಾವುವು, ಯಾವ ಲಗ್ನಗಳಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿ ಈಗ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ನಿಮಗೆ 9ನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗೋದ್ರಿಂದ ಅದೃಷ್ಟ ಹೆಚ್ಚಾಗಲಿದೆ ಮತ್ತು ನಿಮ್ಮ ನೈತಿಕ ಮೌಲ್ಯಗಳು ಕೂಡ ಹೆಚ್ಚಾಗತ್ತೆ. ಈ ಮನೆಯಲ್ಲಿ ಸೂರ್ಯ ಇರೋದ್ರಿಂದ ನೀವು ಆರ್ಥಿಕವಾಗಿ ಅದೃಷ್ಟಶಾಲಿ ಆಗ್ತೀರಾ. ಮಾನಸಿಕ ವೇದನೆ ಕಡಿಮೆಯಾಗುತ್ತೆ, ಶತ್ರುಬಾಧೆ ನಿವಾರಣೆ ಆಗುತ್ತೆ. ದೊಡ್ಡ ಮಟ್ಟದ ಯಶಸ್ಸನ್ನ ನೀವು ಕಾಣಬಹುದಾಗಿದೆ. ಎಲ್ಲಾ ಕ್ಷೇತ್ರದಲ್ಲಿ ಜಯವನ್ನ ನೀವು ಸಾಧಿಸಿ ಅದ್ಭುತ ಧನಲಾಭವನ್ನ ನಿಮ್ಮದಾಗಿಸ್ಕೊಳ್ತೀರಾ. ಸರ್ವ ಶತ್ರುಬಾಧೆ ನಿವಾರಣೆ ಆಗುತ್ತೆ. ಸರ್ವ ಕಾರ್ಯದಲ್ಲೂ ಕೂಡ ನೀವು ಯಶಸ್ಸನ್ನ ಪಡೆಯುತ್ತೀರಾ. ಹಣದ ಸಮಸ್ಯೆಗಳು ನಿಮಗೆ ದೂರ ಆಗಲಿದೆ. ಈ ಒಂದು ಸಂಕ್ರಮಣ ನಿಮಗೆ ಸಂಪತ್ತನ್ನ ತರುತ್ತೆ, ಐಷಾರಾಮಿ ಜೀವನವನ್ನ ಹೆಚ್ಚಾಗಿಸುತ್ತೆ. ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ನೀವು ಯೋಗ ಅಥವಾ ಎಕ್ಸರ್ಸೈಸ್ ಇನ್ನಿತರೆ ಕ್ರಮಗಳಿಗೆ ನೀವು ಮುಂದಾಗಬೇಕಾಗತ್ತೆ. ಕಚೇರಿ ಅಂದ್ರೆ ಯಾರ್ಯಾರು ಉದ್ಯೋಗವನ್ನ ಮಾಡ್ತಿರ್ತೀರ ನಿಮಗೆ ಭರ್ತಿಯನ್ನು ಸಹ ನೀವು ಪಡೆಯಬಹುದು. ಅಂದ್ರೆ ನಿಮಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ. ಇವಿಷ್ಟು ಕರ್ಕಾಟಕ ರಾಶಿ ಲಗ್ನದವರ ಫಲ ಆಗಿರುತ್ತೆ. ಮುಂದಿನ ಲಗ್ನ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ವೈಯಕ್ತಿಕವಾಗಿ ಮತ್ತು ಸಮಾಜದಲ್ಲಿ ನಿಮಗೆ ನೇಮ್ ಅಂಡ್ ಫೇಮ್ ಸಿಗುತ್ತೆ. ಹೆಸರು ಮತ್ತು ಖ್ಯಾತಿಯನ್ನ ನೀವು ಪಡಿತೀರಾ. ಸಂತೋಷ ನಿಮ್ಮ ಜೀವನದಲ್ಲಿ ಹೊಸ ರೆಕ್ಕೆಗಳು ಅಂದ್ರೆ ಅದೃಷ್ಟದ ಬಾಗಿಲನ್ನ ತೆರೆಯಲಿದೆ. ವ್ಯವಹಾರ ಜೀವನದಲ್ಲಿ ನೀವು ಯಶಸ್ಸನ್ನ ಪಡೀತೀರಾ. ಮನೆಯಲ್ಲಿ ಸುಖ ಶಾಂತಿ ನಿಮ್ಮದಾಗುತ್ತೆ. ಇವಿಷ್ಟು ಕನ್ಯಾ ಲಗ್ನದವರ ಫಲವಾಗಿರುತ್ತೆ. ಮುಂದಿನ ಲಗ್ನ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಈ ಸಮಯದಲ್ಲಿ ತುಂಬಾ ಅದೃಷ್ಟ ಅಂತಾನೆ ಹೇಳಬಹುದು. ವಿಶೇಷವಾಗಿ ಅಧ್ಯಯನ ಅಂದ್ರೆ ಎಜುಕೇಶನ್ ಓದ್ತಕ್ಕಂಥ ಮಕ್ಕಳಿಗೆ ಈ ಸಮಯದಲ್ಲಿ ಪ್ರಯೋಜನವನ್ನ ಪಡಿತಾರೆ. ಉದ್ಯೋಗವನ್ನ ಬದಲಾಯಿಸುವ ಬಗ್ಗೆ ಯೋಚನೆ ಮಾಡ್ತಿದ್ರೆ ಈ ಒಂದು ಸಂದರ್ಭದಲ್ಲಿ ಅದರಿಂದ ನಿಮಗೆ ಪ್ರಯೋಜನಗಳು ಹೆಚ್ಚು ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ಆರ್ಥಿಕವಾಗಿ ನೀವು ಮುಂದುವರಿತೀರಾ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಿ ಅಚಾನಕ್ ಧನಲಾಭವನ್ನ ನೀವು ಪಡೀತೀರಾ. ಇವಿಷ್ಟು ವೃಶ್ಚಿಕ ಲಗ್ನದವರ ಫಲ ಆಗಿರುತ್ತೆ. ಮುಂದಿನ ಲಗ್ನ ಧನುರ್ ಲಗ್ನ.
ಧನು ಲಗ್ನದವರಿಗೆ ಉತ್ತಮ ಸಮಯ ಆಗಿರುತ್ತೆ. ಆಡಳಿತದಿಂದ ಪ್ರಯೋಜನಗಳನ್ನ ನೀವು ಪಡೀತೀರಾ. ನಿರ್ಧಾರವನ್ನ ಸರಿಯಾಗಿ ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಬೆಂಬಲವನ್ನು ಕೂಡ ನೀವು ಪಡಿಬೋದು. ವೃತ್ತಿಪರ ಜೀವನದಲ್ಲಿ ಬೆಂಬಲವನ್ನ ಪಡೆಯುತ್ತೀರಾ. ಉದ್ಯೋಗ ಸ್ಥಳದಲ್ಲಿ ಜವಾಬ್ದಾರಿ ಹೆಚ್ಚಾಗ್ತಾ ಹೋಗುತ್ತೆ. ಕಠಿಣ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಪಡೀತೀರಾ. ಮನೆಯಲ್ಲಿ ಶಾಂತಿಯ ವಾತಾವರಣ ನಿಮ್ಮದಾಗುತ್ತೆ. ಬರಬೇಕಾದ ಹಣ ನಿಮ್ಮ ಕೈ ಸೇರುತ್ತೆ. ಯಾರಿಗಾದರೂ ನೀವು ಹಣವನ್ನು ಕೊಟ್ಟಿದ್ದಲ್ಲಿ ಆ ಹಣ ನಿಮಗೆ ವಾಪಸ್ ಬರುತ್ತೆ. ಆದಾಯದ ಮೂಲಗಳು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಕೈ ತುಂಬ ಹಣ ಸಂಪಾದನೆಯು ಕೂಡ ನಿಮ್ಮದಾಗುತ್ತೆ ಮತ್ತು ಅವಕಾಶದ ಬಾಗಿಲುಗಳು, ಮಾರ್ಗಗಳು ನಿಮಗೆ ಸುಗಮವಾಗುತ್ತೆ ಅಂತಾನೆ ಹೇಳ್ಬೋದು. ಇವಿಷ್ಟು ಧನು ಲಗ್ನದವರ ಫಲ ಆಗಿರುತ್ತೆ. ಮುಂದಿನ ಲಗ್ನ ಕುಂಭ ಲಗ್ನ. ಸೂರ್ಯ ಕುಂಭ ರಾಶಿಯಿಂದ ಮೀನ ಲಗ್ನದಲ್ಲಿ ಸಂಚಾರ ಆಗೋದ್ರಿಂದ ವಿಶೇಷವಾಗಿ ನಿಮ್ಮ ಒಂದು ವೈಯಕ್ತಿಕ ಜೀವನ ಮತ್ತು ಸಮಾಜದಲ್ಲಿ ಸಾಕಷ್ಟು ಲಾಭವನ್ನು ಪಡೆಯುತ್ತೀರಾ. ವ್ಯವಹಾರದಲ್ಲಿ ಪಾರ್ಟ್ನರ್ಶಿಪ್ ಇಂದ ನಿಮಗೆ ಪ್ರಯೋಜನ ಇದೆ. ಅವರಿಂದ ನಿಮಗೆ ದ್ವಿಗುಣ ಲಾಭ ಮತ್ತು ಅದೃಷ್ಟವನ್ನು ಕೂಡ ನೀವು ಪಡಿಬಹುದಾಗಿದೆ. ವ್ಯವಹಾರ ಪಾಲುದಾರರಿಂದ ಅಂದ್ರೆ ಪಾರ್ಟ್ನರ್ಸ್ ಕಡೆಯಿಂದ ನೀವು ಬೆಂಬಲವನ್ನ ಪಡೆದುಕೊಂಡು ಒಳ್ಳೆಯ ರೀತಿಯಲ್ಲಿ ನೀವು ಚಿಂತನೆಯನ್ನ ಮಾಡಿದಲ್ಲಿ ಸುಲಭವಾಗಿ ಹಲವು ರೀತಿಯ ಕಷ್ಟಗಳಿಂದ ನೀವು ಹೊರಬರೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರ ಬೆಂಬಲವನ್ನು ಕೂಡ ನೀವು ಪಡೆಯುತ್ತೀರಾ. ಸಂಬಂಧಿಕರಿಂದ ನೀವು ಸ್ವಲ್ಪ ದೂರ ಇದ್ದಷ್ಟು ಒಳ್ಳೆಯದು. ಹಳೆಯ ಹೂಡಿಕೆಗಳು ನಿಮಗೆ ಈ ಸಮಯದಲ್ಲಿ ಲಾಭವನ್ನ ತರುತ್ತೆ. ಹಿಂದೆ ನೀವು ಯಾವುದಾದ್ರೂ ಹಣ ಹೂಡಿಕೆ ಮಾಡಿದ್ದಲ್ಲಿ ಈ ಸಮಯದಲ್ಲಿ ಅದರಿಂದ ನಿಮಗೆ ಲಾಭವಾಗುತ್ತೆ. ಮೀನ ಲಗ್ನದವರಿಗೆ ಈ ಸಂದರ್ಭದಲ್ಲಿ ಸೂರ್ಯನ ಸಂಚಾರ ನಿಮ್ಮ ರಾಶಿಗೆ ಆಗ್ತಿರೋದ್ರಿಂದ ಮೀನ ಲಗ್ನದವರಿಗೆ ಅಷ್ಟು ಒಳ್ಳೆಯದಲ್ಲ. ಸೂರ್ಯನ ಸಂಬಂಧದಿಂದ ವ್ಯವಹಾರ ಮತ್ತು ನಿಮ್ಮ ಸಾಮಾಜಿಕ ಸ್ಥಾನಮಾನಕ್ಕೆ ಕೆಲವು ಸವಾಲುಗಳು ಎದುರಾಗುತ್ತೆ. ಈ ಸಮಯದಲ್ಲಿ ಸ್ವಲ್ಪ ನೀವು ಬ್ಯಾಲೆನ್ಸಿಂಗ್ ಆಗಿರೋದನ್ನ ನೀವು ಕಲ್ತ್ಕೋಬೇಕಾಗತ್ತೆ. ನಿಮ್ಮ ಭಾಷೆಯನ್ನ ನೀವು ಸಂಯಮದಲ್ಲಿರಿಸ್ಕೊಳ್ಬೇಕು. ಕೋಪದಲ್ಲಿ ಏನೇನೋ ಮಾತನಾಡಬಾರದು. ಮೀನರಾಶಿಯ ಅಧಿಪತಿ ಬಂದು ಗುರು ಆಗಿರ್ತಾನೆ. ಜ್ಞಾನ, ಕಲಿಕೆ ಮತ್ತು ಶುಭ ಕಾರ್ಯಗಳ ಅಂಶವೆಂದು ನಾವು ಪರಿಗಣಿಸ್ತೇವೆ. ಇಂತಹ ಪರಿಸ್ಥಿತಿಯಲ್ಲಿ ಮೀನ ಲಗ್ನದವರಿಗೆ ಸೂರ್ಯನ ಪ್ರಭಾವಕ್ಕೆ ಒಳಗಾಗ್ತಾರೆ. ಇದರಿಂದ ನಿಮಗೆ ಒತ್ತಡಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೂರ್ಯ ನಿಮಗೆ ಷಷ್ಠಾಧಿಪತಿ ಅಂದ್ರೆ ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ ಸೆಲ್ಫ್ ಎಫರ್ಟ್ ಹಾಕಿದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಹೆಚ್ಚಿನ ವರಮಾನವನ್ನ ಅಂದ್ರೆ ಸ್ಯಾಲರಿಯನ್ನ ಹೆಚ್ಚಾಗಿ ನೀವು ಪಡೆದುಕೊಳ್ಬಹುದಾಗಿದೆ. ಸ್ಯಾಲರಿ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಒಂದು ಸೆಲ್ಫ್ ಎಫರ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ವೈವಾಹಿಕ ಜೀವನವೂ ಕೂಡ ಒತ್ತಡದಿಂದ ಕೂಡಿರುತ್ತೆ. ಸ್ವಲ್ಪ ಈಗೋ ಕ್ಲಾಶಸ್ ಆಗಬಹುದು. ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ, ಮುಖ್ಯವಾಗಿ ತಲೆನೋವು, ಮೈಗ್ರೇನ್ ಮತ್ತು ಹೃದಯ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ಅದು ಸ್ವಲ್ಪ ಮಟ್ಟಿಗೆ ದ್ವಿಗುಣವಾಗುವಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯ ವಿಚಾರದಲ್ಲಿ ಮೀನ ಲಗ್ನದವರು ಸ್ವಲ್ಪ ಎಚ್ಚರವನ್ನ ನೀವು ತೆಗೆದುಕೊಳ್ಳಬೇಕಾಗತ್ತೆ. ಸೊ ಇವಿಷ್ಟು ಸೂರ್ಯ ಮೀನರಾಶಿಗೆ ಸಂಚಾರ ಆಗುವುದರ ಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.